ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 59ನೆಯ ಪದ್ಯ. ಆ ಪದ್ಯ ಹೀಗಿದೆ. ಪಿಡಿದಾರ್ಪ ಭರದಿಂ ಎತ್ತಲ್ ಕೊಡಲಿಸಿದೊಡೆ ನೆಲದಿಂ ಅಣಮೆ ತಳರದೆ ಬಿಲ್ ನಿಲ್ತೊಡೆ ಗುಡು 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 ಗೊಳ್ಳೆಂದೊಡನಾರೆ ಸುಯೋಧನಂ ಕರಂ ಸಿಗ್ಗಾದಂ. ಪಿಡಿದು ಆರ್ಪ ಭರದಿಂ ಎತ್ತಲ್ಕೆ ಒಡಲಿಸಿದೊಡೆ ನೆಲದಿಂ ಅಣಮೆ ತಳರದೆ ಬಿಲ್ ನಿಲ್ತೊಡೆ ಗುಡುಗುಡು ಗುಡುಗು ಗೊಳ್ ಎಂದೊಡನಾರೆ ಸುಯೋಧನಂ ಕರಂ ಸಿಗ್ಗಾದಂ. ಇದರ ಅರ್ಥ ಹೀಗಿದೆ. ಪಿಡಿದು ಆರ್ಪ ಭರದಿಂ, ಹಿಡಿದು ಎತ್ತುವ ರಭಸದಲ್ಲಿ, ಎತ್ತಲು ಕೊಡಲಿಸಿದೊಡೆ, ಎತ್ತೋದಕ್ಕೆ ಪ್ರಯತ್ನ ಮಾಡಿದಳೆ, ನೆಲದಿಂ ಅಣಮೆ ತಳರದೆ, ನೆಲದಿಂದ ಸ್ವಲ್ಪವೂ ಕೂಡ ಅದು ಮೇಲಕ್ಕೆ ಏಳದೆ ತಳರದೆ ಅಂತರಕ್ಕೆ ಬರದೆ, ಬಿಲ್ ನಿಲ್ತೊಡೆ, ಬಿಲ್ ಹಾಗೇ ಇರಲೆ, ಗುಡುಗುಡು ಗುಡು ಗೊಳ್ಳೆಂದು ಒಡನಾರೆ, ಗುಡುಗುಡು ಗುಡುಗುಡು ಅಂತ ಹೇಳಿ, ಗುಡುಗುಡು ಗುಡು ಅಂತ ಹೇಳಿ ಜನ ನಗೋದಕ್ಕೆ ಶುರು ಮಾಡಿದರು. ಅದು ಕೂಡ ಹೆಣ್ಮಕ್ಳು ನಗೋದಕ್ಕೆ ಪ್ರಯತ್ನಿಸಿದರೆ ನಕ್ಕರೆ. ಸುಯೋಧನ ಕರಂ ಸಿಗ್ಗಾದ, ಸುಯೋಧನಿಗೆ ತುಂಬ ನಾಚಿಕೆ ಆಯಿತು.